ಗ್ಯಾರಂಟಿ ಯೋಜನೆಗಳಿಂದ ಜನರು ದಾರಿ ತಪ್ತಾ ಇದ್ದಾರೆ ಎಂದು ಕೆಲವರು ತಪ್ಪು ಸಂದೇಶ ಹರಡ್ತಾ ಇದ್ದಾರೆ. ಈ ರೀತಿಯ ವದಂತಿಗಳಿಗೆ ಜನರು ಕಿವಿ ಕೊಡಕೂಡದು. ಗ್ಯಾರಂಟಿ ಯೋಜನೆಗಳಿಂದ ಬಡವರ ಬಾಳು ಹಸನಾಗಿದೆ ಎಂದು ಕಾಂಗ್ರೆಸ್ ಅಭ್ಯರ್ಥಿ Geeta Shivaraj kumar ಹೇಳಿದರು. ಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಲ್ಲಿನ ಪಡವಗೋಡು ಗ್ರಾಮ ಪಂಚಾಯಿತಿ ಲಿಂಗದಹಳ್ಳಿ ಹಾಗೂ ಭೀಮನೇರಿಯ ಸೂರನಗದ್ದೆ ದೇವಸ್ಥಾನ ವೃತ್ತದಲ್ಲಿ ಬುಧವಾರ ಆಯೋಜಿಸಿದ್ದ ಗ್ರಾಮ ಪಂಚಾಯಿತಿ ಮಟ್ಟದ ಪ್ರಚಾರ ಸಭೆಯಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಕೃಪಾಂಕ ಕಲ್ಪಿಸುವ ಮೂಲಕ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಅವರು ಅಶಕ್ತ ಕುಟುಂಬಗಳಿಗೆ ಆಶಾಕಿರಣ ಆಗಿದ್ರು. ಅವರ ಮಗಳಾದ ನಾನು ಕೂಡ ಬಂಗಾರಪ್ಪ ಅವರ ಹಾದಿಯಲ್ಲಿ ಸಾಕ್ತೇನೆ, ನೊಂದವರ ಕಣ್ಣೀರು ಒರೆಸ್ತೇನೆ ಎಂದರು. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದೆ ಎಂದರು.
ಅಣ್ಣ ಅಣ್ಣ ಒಂಚೂರು ಅಣ್ಣ.
ಪುನೀತ್ ಒಂದು ಸರ್ಕಲ್ ಮಾಡಿದ್ದೀವಿ, ಪುನೀತ್ ಸರ್ಕಲ್ ಭೀಮನೇರಿ.
ದಾರಿ ಬಿಡ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ.
ಹಾಗೇನವರು ಅವರಿಗಾಗಿ ಒಂದು ಇದು ಮಾಡಿದ್ವಿ.
ಸರ್ ಕಾಲ್ ಸುಡುತ್ತೆ. ಓಕೆ ಓಕೆ
ಈ ಕಡೆ
ಏ ಇರಕ್ಕಾಗಲ್ಲ, ಸುಡ್ತದೆ ಅಲ್ಲೆಲ್ಲ. ಓಕೆ,
ಬೇಗ ಬೇಗ ಹೊಡ್ಕೊಂಡು.
ಎಲ್ಲಿ ನೀರು ಹಾಕ್ತಾರೆ?
ಹಣ ಇತ್ತು, ಅಲ್ಲಿ ಯಾರೋ 1000 ರುಪೀಸ್ ಕೇಳಿದ್ರು ಅಂತ. ಮೊನ್ನೆ ಸೊರಬದಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ಬೇಕಾದ್ರೆ ಮುಸ್ಲಿಂ ಬಾಂಧವರನ್ನ ಕೇಳಿದ್ದು, ಅಕ್ಕ ಅವ್ರಿಗೆ ಕೊಟ್ಟಂಗೆ ನಮಗೂ ಕೊಡಿಸ್ಬೇಕು ಅಂದರು. ನಾನು ಹೇಳಿದೆ ಓಕೆ, ಅದನ್ನ ನಮ್ಮ ಹೆಣ್ಮಕ್ಳ ಕೈಗೆ ಕೊಡಿಸ್ತೀನಿ, ಅವ್ರ ಹತ್ರನೇ ಇಸ್ಕೊಳ್ಳಿ ಅಂತ ಹೇಳಿದ್ದು ನಾನು. ಸೊ ಇವಾಗ ಏನಂದರೆ, ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ.
ಅದಕ್ಕೆ ಹೇಳೋದು ಗೀತಾ.
ಬಂದು ನಾನು ನಮ್ಮ ತಂದೆಯವ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೂ ಇಷ್ಟಪಡ್ತೀನಿ ಫಸ್ಟು. ಯಾಕಂದರೆ ಅವ್ರು ಮಾಡಿದಷ್ಟು ಕೆಲಸನ ಯಾರು ಮಾಡಿರೋಕ್ಕೂ ಸಾಧ್ಯ ಇಲ್ಲ. ತುಂಬ ಕೆಲಸಗಳು ಅವಾಗಿಂದ ಇಲ್ಲಿವರೆಗೂ. ಇವಾಗ ಪಂಪ್ಸೆಟ್ಗೆ ಫ್ರೀ ಕರೆಂಟ್ ಕೊಟ್ಟಿರೋದು 32 ವರ್ಷ ಆಗಿರ್ಬೋದು ಈಗ, 32, 33 ವರ್ಷ. ಅದು ಇನ್ನೂ ಆ ಯೋಜನೆ ಇನ್ನೂ ಇದೆ ಇಲ್ಲಿ. ಅದೇ ಥರ ಗ್ರಾಮೀಣ ಕೃಪಾಂಕ ನಮ್ಮ ಮಕ್ಳಿಗಿಲ್ಲಿ ಹಳ್ಳಿ ಮಕ್ಕಳಿಗೆ ನಮ್ಮ ಪೇಟೆ ಮಕ್ಕಳಷ್ಟು ಸೌಲಭ್ಯ ಸಿಕ್ಕಲ್ಲ ಓದೋಕ್ಕೆ. ನಾವಂದರೆ ಗೈಡು, ಟ್ಯೂಷನ್ನು, ಆ ಕ್ಲಾಸ್ ಈ ಕ್ಲಾಸ್ ಅಂತ ಎಲ್ಲ ಕಳಿಸ್ಬಿಡ್ತೀವಿ. ಬಟ್ ಇಲ್ಲಿರೋ ಮಕ್ಳಿಗೆ ಅದು ಅವಾಗ ಆಗ್ತಿರ್ಲಿಲ್ಲ. ಸೊ ಅವಾಗ ಗ್ರಾಮೀಣ ಕೃಪಾಂಕದಲ್ಲಿ ಅವರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗ್ತಾಯಿತ್ತು. ಅದರಲ್ಲಿ ತುಂಬ ಜನರನ್ನ ನಾವು ಇವಾಗ ಎಲ್ಲ ಕಡೆ ಎಲ್ಲಿ ಹೋಗಿ ಶೂಟಿಂಗ್ ಹೋಗಿರ್ತೀವಿ ಅಥವಾ ಏನಕ್ಕೂ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ಮ ತಂದೆಯವ್ರು ಕೊಟ್ಟಿದ್ರಿಂದ ನಾವು ಕೆಲಸದಲ್ಲಿದ್ದೀವಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ 2000 ರುಪೀಸ್ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಿನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆಯಲ್ಲ, ಅದರಲ್ಲಿ 2000 ರೂಪಾಯಿ. ಅದರಲ್ಲಿ ಒಂದು ಅಜ್ಜಿ ಬಂದು ಮೊನ್ನೆ ಹೇಳ್ತಾ ಇತ್ತು ನನಗೆ, ಏನು 2000 ರೂಪಾಯಿ ನಾನು ಒಂದು 200-300 ರೂಪಾಯಿನ ಎತ್ತಿಟ್ಬಿಡ್ತೀನಿ ಯಾವಾಗಲೂ, ನನ್ನ ಮಗಳು ಬಂದಾಗ ಅವಳಿಗೆ ಏನಾದ್ರು ಕೊಡ್ಸೋಕ್ಕಾಗುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಎಲ್ಲರಿಗೂ ನಿಮಗೆ ಗೊತ್ತಿದೆ, ಅದು ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಅದೇ ಥರ ಗೃಹ ಜ್ಯೋತಿ, ಎಲೆಕ್ಟ್ರಿಸಿಟಿ, ನಮ್ಮ ಮಕ್ಕಳು ಎಷ್ಟೊಂದು ಜನ ಬೀದಿ ಲೈಟಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ ಕರೆಂಟ್ ಇಲ್ದೇನೆ. ಆಮೇಲೆ ಗೃಹಿಣಿಯರು ಅಷ್ಟೇ, ಮನೇಲಿ ಮಿಕ್ಸಿ ಆನ್ ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಬಟ್ ಇವಾಗ ಹಾಗಿಲ್ಲ, 200 ಯೂನಿಟ್ ಫ್ರೀ ಇದೆ. ಆಮೇಲೆ ನಮ್ಮ ಯುವನಿಧಿ, ಅದರಲ್ಲಿ ಕೆಲಸ ಇಲ್ಲದೆ ಇರೋ ನಮ್ಮ ಯುವಕರಿಗೆ ಡಿಗ್ರಿ ಆದವ್ರಿಗೆ 3000 ರೂಪಾಯಿ ಕೊಡ್ತಾರೆ. ಹಾಗೇನೆ ಡಿಪ್ಲೊಮಾ ಆದವ್ರಿಗೆ 1500 ರುಪೀಸ್ ಕೊಡ್ತಾರೆ. ಇದೆಲ್ಲನೂ ಏನಕ್ಕೆ ಅಂದರೆ ಸೋಂಬೇರಿಗಳಾಗ್ತಾರೆ ಅಂತಲೂ ಕೆಲವ್ರು ಹೇಳ್ತಾರೆ. ಅದೇನು ಸೋಂಬೇರಿಗಳಾಗ್ತಾರೆ? 1500 ರೂಪಾಯಲ್ಲಿ ಯಾರು ಸೋಂಬೇರಿ ಆಗೋಕ್ಕಾಗುತ್ತೆ? ಅವ್ರಿಗೆ ಕೆಲಸ ಸಿಕ್ಕ ಮೇಲೆ ಅದು ಅವ್ರಿಗೆ ಒಳ್ಳೇದಾಗ್ತದೆ, ಅವಾಗ ಅವ್ರು ಅದನ್ನ ತಗೊಳ್ಳೋದಿಲ್ಲಲ್ಲ, ಕರೆಕ್ಟ್ ಅಲ್ವಾ ನಾನು ಹೇಳಿದ್ದು? ಈಗ ನಮ್ಮ ಗೌರ್ಮೆಂಟು ಹೆಣ್ಮಕ್ಳಿಗೆ ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅದು ಬೇಗನೆ ಅನುಷ್ಠಾನಕ್ಕೆ ಬರುತ್ತೆ. ಅದರಿಂದ ನಿಮಗೆ ತುಂಬ ಹೆಲ್ಪ್ ಕೂಡ ಆಗುತ್ತೆ. ನೀವೆಲ್ಲ ಏನಾದರೂ ಕೆಲಸನೂ ಮಾಡೋದು, ಚಿಕ್ಕ ಪುಟ್ಟದ್ದು ಏನಾದರೂ ಇರ್ಬೋದು. ಆಮೇಲೆ ರೈತರ ಸಮಸ್ಯೆಗಳು ತುಂಬ ಇದ್ದಾವೆ. ಅದರಲ್ಲಿ ನಾನು ಒಂದು ಬೆಂಬಲ ಬೆಲೆ ಬಗ್ಗೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಗೆ ಬೆಂಬಲ ಬೆಲೆ ಸಿಕ್ಕರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಅವಾಗ ಅವರು ಏನೇ ಬೆಳೆದಿದ್ರು ಅದಕ್ಕೊಂದು ಸ್ವಲ್ಪ ವ್ಯಾಲ್ಯೂ ಅಂತ.
ಸ್ವಲ್ಪ ನಿನ್ನೆ ಮೊನ್ನೆ ಸ್ವಲ್ಪ ಹುಷಾರಿಲ್ಲ ಅಷ್ಟೇ, ನಿನ್ನೆ ಎಲ್ಲ. ಇವಾಗ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಆಮೇಲೆ ಬೇಡ ಇವತ್ತು ಬರೋದು ಬೇಡಬೇಕಂತ ಇಷ್ಟಪಡ್ತೀವಿ ಜನಗಳನ್ನ. ಯಾಕಂದ್ರೆ ಏನೇ ಹೆಲ್ತ್ ಇಶ್ಯೂ ಇದ್ರೂ ಅದು ನಮ್ಮೊಳಗಡೆ ಇರ್ಬೇಕಷ್ಟೇ. ಲಾಸ್ಟ್ ಟೈಮ್ ಅದು ಒಂದು 10 ವರ್ಷ ಬ್ಯಾಕ್ ಗೀತಾ ನಿಂತಿದ್ರು, ತಿರ್ಗಾ ಇವಾಗ ಇನ್ನೊಂದ್ಸಲ ನಿಲ್ತಾ ಇದ್ದಾರೆ. ಆ ಸತಿ ಸೋತರು, ಪರವಾಗಿಲ್ಲ. ನಾನೇ ಹೇಳ್ದೆ ಪರವಾಗಿಲ್ಲ, ಸೋಲು ಗೆಲುವೆಲ್ಲ ಲೈಫ್ ಉಂಟು, ಯಾವಾಗಲಾದ್ರೂ ಬರ್ತಾ ಇರ್ತಾ ಹೋಗ್ತಾ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಹೆಂಗೋ ಅದೇ ತರನೇ ಎಲ್ಲ, ಅದು ಎಲ್ಲಾದ್ರೂ ಒಂದು ಸೋಲು ಗೆಲುವು ಅನ್ನೋದು ಇರುತ್ತೆ ಅಂತ ನಂಬಿದೀನಿ. ಈ ಸತಿ 2024 2024 ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಬಂದಿದ್ದೀವಿ. 100% ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ಶಕ್ತಿಧಾಮ ಅನ್ನೋ ಒಂದು ಸಮಸ್ಯೆ ನೀವು ಅದ್ರ ಬಗ್ಗೆ ಕೇಳಿರ್ಬೇಕು. ನಮ್ಮ ತಾಯಿ ತಂದೆ ಓಪನ್ ಮಾಡಿದ್ದದು 24 ವರ್ಷ ಆಯ್ತು. ಇವಾಗ ಅವ್ರು ಗೀತಾರೇ ನೋಡ್ಕೊತಾ ಇರೋದು. ಅಲ್ಲಿ ಬರೀ ಹೆಣ್ಮಕ್ಳೇ ಓದ್ತಾ ಇದ್ದಾರೆ. 200 ಜನ ಹೆಣ್ಮಕ್ಳು ಸ್ಕೂಲು ಕಾಲೇಜ್ ಎಲ್ಲ ಓದ್ತಾ ಇದ್ದಾರೆ. ಅವ್ರಿಗೆಲ್ಲ ಸೌಕರ್ಯನೂ ಮಾಡಬೇಕು. ಎಸ್ಪೆಷಲಿ ಯಂಗ್ಸರ್ಗೆ ಒಂದು ಒಳ್ಳೆ ಒಂದು ಏನಂತೀವಿ, ಒಂದು ಧೈರ್ಯ ತುಂಬಬೇಕು. ಅವರು ಜೀವನದಲ್ಲಿ ಎಲ್ಲ ನೋಡ್ಬೇಕನ್ನೋ ಒಂದು ಆಸೆ, ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಪ್ಲಾನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ನೀವು 100% ಅವ್ರನ್ನ ಗೆಲ್ಲಿಸಿದ್ರೆ ಅವ್ರು 100% ಕೆಲಸ ಮಾಡ್ತಾರೆ ಅಂತ ಭರವಸೆ ನಾನು ಕೊಡ್ತೀನಿ. ನಾನು ಸರ್ಕಾರದ ವಿಷಯ ಮಾತಾಡಲ್ಲ, ಯಾಕಂದ್ರೆ ಅವರು ಹೇಳ್ತಾರೆ ಈ ಥರ ಅವ್ರು 5 ಇದು ಕೊಟ್ರು ಅಂತ, 5 ಗ್ಯಾರಂಟಿ ಕೊಟ್ರು ಅಂತ. ನಾ ಗೀತೆ ನನ್ ಗ್ಯಾರಂಟಿ ಕೊಡ್ತೀನಿ. ಸೊ ಆ ಗ್ಯಾರಂಟಿ ಧೈರ್ಯ ಓಟ್ ಹಾಕ್ಬೋದು. ಸೊ ಯಾವತ್ ಬೇಕಾದ್ರೆ ಕೇಳ್ಬೋದು, ಯಾಕೆ ಮಾಡಿಲ್ಲ ಅಂತ ನನ್ಗೆ ಪ್ರಶ್ನೆ ಮಾಡ್ಬೋದು. 100% ನಾನ್ ಗ್ಯಾರಂಟಿ ನಿಂತ್ಕೋತೀನಿ ಅವ್ರ ಹತ್ರ. ಇಷ್ಟು ಹೇಳ್ತಾ ಪದೇ ಪದೇ ಬರ್ತಾ ಇರ್ತೀವಿ. ಯಾಕಂದ್ರೆ ಒಂದ್ಸತಿ ವಿನ್ ಮಾಡಿದ್ರೆ 100% ವಿನ್ ಮಾಡ್ತಾರೆ. ಈ ಸಲ ನನಗೇನೋ ಒಂದು ನಂಬಿಕೆ ಇದೆ, ವಿನ್ ಮಾಡ್ತಾರೆ. ಅವಾಗ ಅವಾಗ ಬರ್ತಾ ಇರ್ತೀವಿ ಊರಿಗೆ. ಯಾಕಂದ್ರೆ ನಾವು ಗೀತಾ ಹೇಳ್ದಂಗೆ ನಾವು ಎಲ್ಲ ಟೈಮ್ನಲ್ಲೂ ಇವಾಗ ಏನಾಗೋಯ್ತು, ಸೋಷಿಯಲ್ ಮೀಡಿಯಾ ತುಂಬಾ ಕ್ರೇಜ್ ಆಗೋಯ್ತು. ಎಲ್ಲ ಕಡೆ ಹೋದ್ ಜಾಗದಲ್ಲಿ ವಿಡಿಯೋ ತಗೊಂಡು ನಾವು ಬಂದಿದೀವಿ ಅಂತ. ಸೊ ಅದು ಬೇಕಾಗಿಲ್ಲ. ಮನುಷ್ಯರು ಮನುಷ್ಯರಿಗೆ ಗೊತ್ತಾದ್ರೆ ಸಾಕು, ನಾವು ಬಂದಿದೀವಿ ಅಂತ ನಿಮ್ಗೆ ಗೊತ್ತಾದ್ರೆ ಸಾಕು, ನಮಗ್ ಗೊತ್ತಾದ್ರೆ ಸಾಕು, ನಾವು ನಿಮ್ಗೆ ನೋಡಿದೀವಿ ಅಂತ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.